ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿಯ ನಿನ್ನೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತ ಆದಿ ಮತ್ತು ಕಾಮತ್ ಅವರು ಭಾಗ್ಯನ ಮನೆಗೆ ಬಂದು ಭಾಗ್ಯನಿಗೆ ಎಮ್ ಡಿ ಪೋ ಎಮ್ ಡಿ ಪೋಸ್ಟಿಗೆ ಇಂಟರ್ವ್ಯೂ ಅಟೆಂಡ್ ಮಾಡಲು ಒಪ್ಪಿಸುತ್ತಾರೆ. ಆಗ ಭಾಗ್ಯ ಕಾಫಿ ಮಾಡಲು ಒಳಗೆ ಹೋಗಿ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಆಗ ಕುಸುಮ ಅಲ್ಲಿಗೆ ಬಂದು, ಯಾಕೆ ಭಾಗ್ಯ, ಏನು ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ಭಾಗ್ಯ ಅಂದು ಟ್ರಸ್ಟಿಗೆ ಹೋದಾಗ ಅಲ್ಲಿ ಯಾರೋ ಟ್ರಸ್ಟಿಗೆ ಮೋಸ ಮಾಡಿ ದುಡ್ಡು ಹೊಡಿಬೇಕು ಅಂತ ಮಾತಾಡಿದ್ದನ್ನು ಕುಸುಮನ ಮುಂದೆ ಹೇಳ್ತಾಳೆ. ಆಗ ಕುಸುಮ, ಕಾಮತ್ ಅವರು ಒಳ್ಳೆಯವರು, ಅವರ ಕಂಪನಿಯಲ್ಲಿ ಇಂಥ ಜನರಿದ್ದಾರೆ, ಅದನ್ನು ನೋಡಿಕೊಂಡು ನಾವು ಸುಮ್ಮನೆ ಇರಬಾರ್ದು, ಅವರಿಗೆ ಯಾರು ಮೋಸ ಮಾಡಬಾರ್ದು ಅಂದರೆ ನೀನು ಆ ಕೆಲಸಕ್ಕೆ ಸೇರಲೇಬೇಕು ಮತ್ತು ನೀನು ಅದನ್ನು ತಡೆಯೋದಕ್ಕೆ ಆದರೂ ನೀನು ಇಂಟರ್ವ್ಯೂ ಅಟೆಂಡ್ ಮಾಡಿ ಆ ಪೋಸ್ಟ್ಗೆ ಆಯ್ಕೆಯಾಗಬೇಕು ಅಂತ ಕುಸುಮ ಭಾಗ್ಯಳಿಗೆ ತಿಳಿಸಿ ಹೇಳಿ ಇಂಟರ್ವ್ಯೂಗೆ ಅಟೆಂಡ್ ಮಾಡಲು ಒಪ್ಪಿಸುತ್ತಾಳೆ. ಆಗ ಭಾಗ್ಯ ಹೊರಗಡೆ ಬಂದು ಕಾಮತ್ ಅವರ ಮತ್ತು ಆದಿಯವರ ಮುಂದೆ ನಾನು ಇಂಟರ್ವ್ಯೂ ಅಟೆಂಡ್ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರಿಗೆ ನಾನು ಮತ್ತು ಆದಿಗೆ ತುಂಬ ಸಂತೋಷವಾಗ್ತದೆ. ಇತ್ತ ತಾಂಡವ ಆಫೀಸ್ಗೆ ಬರುತ್ತಲೇ ಭಾಗ್ಯನಿಗೆ ಎಮ್ ಡಿ ಪೋಸ್ಟ್ ಕೊಟ್ಟಿದ್ದು ರದ್ದಾಯಿತು. ಭಾಗ್ಯ ಇಂಟರ್ವ್ಯೂ ಇಂಟರ್ವ್ಯೂ ಅಟೆಂಡ್ ಮಾಡಿ ಅದರಲ್ಲಿ ಪಾಸಾದ ನಂತರವೇ ಅವಳಿಗೆ ಈ ಕೆಲಸ ಕೊಡೋದು ಎನ್ನುವ ವಿಷಯ ಗೊತ್ತಾಗಿ ಅವನಿಗೆ ಬಹಳ ಸಂತೋಷವಾಗ್ತದೆ. ಇತ್ತ ಕನ್ನಿಕಾ ಆಫೀಸ್ನಲ್ಲಿ ಕುಳಿತು ನನಗೆ ಬೇಕಾದ ವ್ಯಕ್ತಿ ಎಮ್ ಡಿ ಆಗಬೇಕು, ಭಾಗ್ಯ ಎಮ್ ಡಿ ಆದರೆ ನ್ಯಾಯ ಧರ್ಮ ಅಂತ ಹೇಳಿ ನನಗೆ ಬರುವ ಕಮಿಷನ್ ನಿಲ್ಲಿಸ್ತಾಳೆ ಅಂತ ತಿಳಿದುಕೊಂಡು ಇಂಟರ್ವ್ಯೂ ಮಾಡುವವರನ್ನು ತನ್ನ ಆಫೀಸ್ಗೆ ಕರೆಸಿ ತನಗೆ ಬೇಕಾದ ವ್ಯಕ್ತಿಯ ಡೀಟೇಲ್ಸನ್ನು ಅವರಿಗೆ ಕೊಟ್ಟು ಈ ವ್ಯಕ್ತಿಯನ್ನೇ ಎಮ್ ಡಿಗೆ ಪೋಸ್ಟ್ ಸೆಲೆಕ್ಟ್ ಮಾಡಬೇಕು ಅಂತ ಹೇಳ್ತಾಳೆ. ಮತ್ತು ತನಗೆ ಬೇಕಾದ ವ್ಯಕ್ತಿಗೆ ಫೋನ್ ಮಾಡಿ, ನೀನು ಬಂದು ಇಂಟರ್ವ್ಯೂ ಅಟೆಂಡ್ ಮಾಡು, ಮುಂದಿನದು ನಾನು ನೋಡ್ಕೊಳ್ತೇನೆ, ನಾನು ನಿನಗೆ ಸೆಲೆಕ್ಟ್ ಮಾಡಲು ಎಲ್ಲ ವ್ಯವಸ್ಥೆ ಮಾಡಿದ್ದೇನೆ ಅಂತ ಹೇಳ್ತಾಳೆ. ಇತ್ತ ಭಾಗ್ಯ ಮನೆಯಲ್ಲಿ ಭಾಗ್ಯನಿಗೆ ಇಂಟರ್ವ್ಯೂ ಅಟೆಂಡ್ ಮಾಡಲು ಸಲುವಾಗಿ ಭಾಗ್ಯನಿಗೆ ಓದಿಕೊಳ್ಳಲು ತನ್ವಿ ಬುಕ್ಗಳನ್ನು ತಂದು ಕೊಡ್ತಾಳೆ. ಕುಸುಮ, ತನ್ವಿ, ಗುಂಡಣ್ಣ ಎಲ್ಲರೂ ಸೇರಿ ಭಾಗ್ಯಳಿಗೆ ನಿದ್ದೆ ಮಾಡಲು ಬಿಡದೆ ಓದಿಕೊಳ್ಳಲು ಒತ್ತಾಯ ಮಾಡಿ ಅವಳು ಇಂಟರ್ವ್ಯೂಗೆ ಪ್ರಿಪೇರ್ ಆಗುವಂತೆ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.